ಒಥೆಲ್ಲೊ ಅಂಕ ಮೂರು, ದೃಶ್ಯ ನಾಲ್ಕು. ಈ ದೃಶ್ಯದಲ್ಲಿ, ಶೇಕ್ಸ್ಪಿಯರ್ ಒಥೆಲ್ಲೊ ಮತ್ತು ಡೆಸ್ಡೆಮೋನಾ ಅವರ ಸಂಬಂಧದ ಭಾವನಾತ್ಮಕ ಪ್ರಕ್ಷುಬ್ಧತೆಯನ್ನು ಆಳವಾಗಿ ಪರಿಶೀಲಿಸುತ್ತಾನೆ, ಅಸೂಯೆ, ನಂಬಿಕೆ ಮತ್ತು ಕುಶಲತೆಯ ವಿಷಯಗಳನ್ನು ಒತ್ತಿಹೇಳುತ್ತಾನೆ. ಪಾತ್ರಗಳ ನಡುವಿನ ಪರಸ್ಪರ ಕ್ರಿಯೆಗಳು ಮತ್ತು ತಪ್ಪು ತಿಳುವಳಿಕೆಗಳು ದುರಂತವನ್ನು ತೀವ್ರಗೊಳಿಸಲು ವೇದಿಕೆಯನ್ನು ರೂಪಿಸಿದವು. ಒಥೆಲ್ಲೊ ಅವರ ಮನೆಯ ಸೇವಕನಾದ ಕೋಡಂಗಿ ಜೊತೆ ಡೆಸ್ಡೆಮೋನಾ ಮಾತನಾಡುವುದರೊಂದಿಗೆ ದೃಶ್ಯವು ಪ್ರಾರಂಭವಾಗುತ್ತದೆ. ಕ್ಯಾಸ್ಸಿಯೋನನ್ನು ಹುಡುಕುವಂತೆ ಅವಳು ಅವನಿಗೆ ಸೂಚಿಸುತ್ತಾಳೆ, ಏಕೆಂದರೆ ಅವಳು ಒಥೆಲ್ಲೋಗೆ ಅವನ ಪ್ರಕರಣವನ್ನು ವಾದಿಸಲು ಬಯಸುತ್ತಾಳೆ. ಅವಳ ಉದ್ದೇಶಗಳು ಸಂಪೂರ್ಣವಾಗಿ ನಿಷ್ಕಪಟವಾಗಿವೆ, ಅವಳು ತನ್ನ ಗಂಡನೊಂದಿಗೆ ಕ್ಯಾಸ್ಸಿಯೋನ ಸ್ಥಾನ ಮತ್ತು ಸ್ನೇಹವನ್ನು ಪುನಃಸ್ಥಾಪಿಸಲು ಪ್ರಾಮಾಣಿಕವಾಗಿ ಬಯಸುತ್ತಾಳೆ. ಆದಾಗ್ಯೂ, ಆಕೆಗೆ ತಿಳಿಯದೆ, ಒಥೆಲ್ಲೊ ಈಗಾಗಲೇ ಅಸೂಯೆಗೊಳಗಾಗುತ್ತಾನೆ, ಮತ್ತು ಕ್ಯಾಸ್ಸಿಯೋಗೆ ಆಕೆಯ ಪುನರಾವರ್ತಿತ ವಕಾಲತ್ತು ಅವನ ಅನುಮಾನಗಳಿಗೆ ಮಾತ್ರ ಉತ್ತೇಜನ ನೀಡುತ್ತದೆ. ಒಥೆಲ್ಲೊ ಪ್ರವೇಶಿಸಿದಾಗ, ಮನಸ್ಥಿತಿ ತಕ್ಷಣವೇ ಬದಲಾಗುತ್ತದೆ. ಅವನು ಡೆಸ್ಡೆಮೋನಾಳನ್ನು ಎದುರಿಸುತ್ತಾನೆ, ಕ್ಯಾಸ್ಸಿಯೋ ಬಗ್ಗೆ ಅಲ್ಲ, ಆದರೆ ಅವರ ಪ್ರೀತಿಯ ಸಂಕೇತವಾಗಿ ಅವನು ಅವಳಿಗೆ ನೀಡಿದ ಕರವಸ್ತ್ರದ ಬಗ್ಗೆ. ಈ ಕರವಸ್ತ್ರವು ಒಥೆಲ್ಲೋನಿಗೆ ಅಪಾರವಾದ ಭಾವನಾತ್ಮಕ ಮೌಲ್ಯವನ್ನು ಹೊಂದಿದೆ, ಏಕೆಂದರೆ ಇದು ಅವನ ತಾಯಿಯಿಂದ ರವಾನಿಸಲ್ಪಟ್ಟಿದೆ ಮತ್ತು ಪವಿತ್ರತೆಯ ಭಾವವನ್ನು ಹೊಂದಿದೆ. ಒಥೆಲ್ಲೊ ಅದರ ಮಹತ್ವವನ್ನು ವಿವರಿಸುತ್ತಾ, ಇದು ಅವರ ಮದುವೆಯಲ್ಲಿ ನಿಷ್ಠೆ ಮತ್ತು ನಿಷ್ಠೆಯನ್ನು ಪ್ರತಿನಿಧಿಸುತ್ತದೆ ಎಂದು ಹೇಳುತ್ತಾನೆ. ಅದು ಕಳೆದುಹೋದರೆ ಅಥವಾ ಬಿಟ್ಟುಕೊಟ್ಟರೆ, ಅದು ದ್ರೋಹದ ಸಂಕೇತವಾಗಿರುತ್ತದೆ. ಕರವಸ್ತ್ರದ ಇರುವಿಕೆಯ ಬಗ್ಗೆ ತಿಳಿದಿಲ್ಲದ ಡೆಸ್ಡೆಮೋನಾ, ಒಥೆಲ್ಲೊ ಅವರ ಹಠಾತ್ ಬೇಡಿಕೆಯಿಂದ ರಕ್ಷಣೆಗೆ ಒಳಗಾಗುತ್ತಾನೆ. ಅವಳು ವಿಷಯವನ್ನು ಮತ್ತೆ ಕ್ಯಾಸ್ಸಿಯೋಗೆ ಬದಲಾಯಿಸಲು ಪ್ರಯತ್ನಿಸುತ್ತಾಳೆ, ಸಂಭಾಷಣೆಯನ್ನು ಅವನ ಮರುಸ್ಥಾಪನೆಯತ್ತ ಮುನ್ನಡೆಸಲು ಆಶಿಸುತ್ತಾಳೆ. ಆದಾಗ್ಯೂ, ಇದು ಒಥೆಲ್ಲೋವನ್ನು ಮತ್ತಷ್ಟು ಕೆರಳಿಸುತ್ತದೆ. ಅವನಿಗೆ, ಕರವಸ್ತ್ರವನ್ನು ತಯಾರಿಸಲು ಅವಳ ಅಸಮರ್ಥತೆ, ಕ್ಯಾಸ್ಸಿಯೋಗೆ ಸಲಹೆ ನೀಡುವ ಅವಳ ಒತ್ತಾಯದೊಂದಿಗೆ, ದಾಂಪತ್ಯ ದ್ರೋಹದ ಸ್ಪಷ್ಟ ಸೂಚನೆಯಂತೆ ತೋರುತ್ತದೆ. ಸಂಭಾಷಣೆಯು ಉದ್ವಿಗ್ನ ಮತ್ತು ಆಪಾದನೆಯನ್ನುಂಟುಮಾಡುತ್ತದೆ. ಒಥೆಲ್ಲೋ ಪದೇ ಪದೇ, ಕರವಸ್ತ್ರ, ಕರವಸ್ತ್ರ, ಉದ್ಧರಣ ಪೂರ್ಣವಿರಾಮ. ಡೆಸ್ಡೆಮೋನಾಳ ಗೊಂದಲ ಮತ್ತು ಮುಗ್ಧತೆ ಸ್ಪಷ್ಟವಾಗಿದೆ, ಆದರೆ ಒಥೆಲ್ಲೋ ಅವಳ ಪ್ರತಿಕ್ರಿಯೆಯನ್ನು ತಪ್ಪಿತಸ್ಥ ಎಂದು ವ್ಯಾಖ್ಯಾನಿಸುತ್ತಾನೆ. ಒಥೆಲ್ಲೋ ಚಂಡಮಾರುತದಿಂದ ಹೊರಬಂದ ನಂತರ, ಎಮಿಲಿಯಾ ಡೆಸ್ಡೆಮೋನಾಗೆ ಸಾಂತ್ವನ ಹೇಳುತ್ತಾಳೆ. ಸಂಬಂಧಗಳ ಬಗ್ಗೆ ಹೆಚ್ಚು ಸಿನಿಕ ದೃಷ್ಟಿಕೋನವನ್ನು ಹೊಂದಿರುವ ಎಮಿಲಿಯಾ, ಪುರುಷರು ಹೆಚ್ಚಾಗಿ ಮಹಿಳೆಯರನ್ನು ಬಳಸುತ್ತಾರೆ ಮತ್ತು ನಂತರ ಅವು ಉಪಯುಕ್ತವಾಗಿರದಿದ್ದಾಗ ಅವುಗಳನ್ನು ತ್ಯಜಿಸುತ್ತಾರೆ ಎಂದು ಹೇಳುತ್ತಾರೆ. ಆಕೆಯ ಮಾತುಗಳು ಪ್ರೇಕ್ಷಕರೊಂದಿಗೆ ಆಳವಾಗಿ ಅನುರಣಿಸುತ್ತವೆ, ಆ ಕಾಲದ ಲಿಂಗ ಚಲನಶೀಲತೆಯ ಒಳನೋಟವನ್ನು ನೀಡುತ್ತವೆ. ಎಮಿಲಿಯಾಳ ಅವಲೋಕನಗಳು ಒಥೆಲ್ಲೋ ಬೆಳೆಯುತ್ತಿರುವ ಅಸೂಯೆ ಮತ್ತು ಅಪನಂಬಿಕೆಯ ದುರಂತ ಪರಿಣಾಮಗಳನ್ನು ಮುನ್ಸೂಚಿಸುತ್ತವೆ. ಕ್ಯಾಸ್ಸಿಯೋ ತನ್ನನ್ನು ಪ್ರೀತಿಸುವ ವೇಶ್ಯೆಯಾದ ಬಿಯಾಂಕಳೊಂದಿಗೆ ಪ್ರವೇಶಿಸಿದಾಗ ದೃಶ್ಯವು ಸಂಕ್ಷಿಪ್ತ ಆದರೆ ಪ್ರಮುಖ ತಿರುವು ಪಡೆಯುತ್ತದೆ.
ಕ್ಯಾಸಿಯೋ ಡೆಸ್ಡೆಮೋನಾ ಕಳೆದುಹೋದ ಕರವಸ್ತ್ರವನ್ನು ಅವಳಿಗೆ ನೀಡಿ, ಕಸೂತಿಯನ್ನು ನಕಲಿಸಲು ಕೇಳುತ್ತಾನೆ. ಆದಾಗ್ಯೂ, ಬಿಯಾಂಕಾ ಕರವಸ್ತ್ರವು ಇನ್ನೊಬ್ಬ ಮಹಿಳೆಗೆ ಸೇರಿದೆ ಎಂದು ಶಂಕಿಸುತ್ತಾಳೆ, ಮತ್ತು ಅವಳ ಅಸೂಯೆ ಒಥೆಲ್ಲೋಳದ್ದಾಗಿದೆ. ಈ ಸಂವಹನವು ಚಿಕ್ಕದಾಗಿ ತೋರುತ್ತದೆಯಾದರೂ, ಇದು ಐಗೊನ ಯೋಜನೆಯನ್ನು ಮುನ್ನಡೆಸುವಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತದೆ. ನಂತರ, ಒಥೆಲ್ಲೋ ಕ್ಯಾಸ್ಸಿಯೋನನ್ನು ಕರವಸ್ತ್ರದೊಂದಿಗೆ ನೋಡಿದಾಗ, ಅವನು ಅದನ್ನು ಡೆಸ್ಡೆಮೋನಾ ಅವರ ದಾಂಪತ್ಯ ದ್ರೋಹದ ಪುರಾವೆಯಾಗಿ ತೆಗೆದುಕೊಳ್ಳುತ್ತಾನೆ. ದೃಶ್ಯದ ಭಾವನಾತ್ಮಕ ಧ್ವನಿಯು ಹೆಚ್ಚುತ್ತಿರುವ ಉದ್ವಿಗ್ನತೆ ಮತ್ತು ತಪ್ಪು ತಿಳುವಳಿಕೆಯಾಗಿದೆ. ಕ್ಯಾಸ್ಸಿಯೋ ಬಗ್ಗೆ ಡೆಸ್ಡೆಮೋನಾಳ ನಿಜವಾದ ಕಾಳಜಿ ಮತ್ತು ಕರವಸ್ತ್ರದ ಸ್ಥಳದ ಬಗ್ಗೆ ಅವಳ ಅಜ್ಞಾನವು ಒಥೆಲ್ಲೋಳ ಬೆಳೆಯುತ್ತಿರುವ ಮತಿವಿಕಲ್ಪಕ್ಕೆ ತೀವ್ರವಾಗಿ ವ್ಯತಿರಿಕ್ತವಾಗಿದೆ. ಎಮಿಲಿಯಾ ಅವರ ಹೇಳಿಕೆಗಳು ಕಹಿ ಪದರವನ್ನು ಸೇರಿಸುತ್ತವೆ, ಸಂಬಂಧಗಳಲ್ಲಿ ಅಪನಂಬಿಕೆಯ ವಿನಾಶಕಾರಿ ಪರಿಣಾಮಗಳನ್ನು ಎತ್ತಿ ತೋರಿಸುತ್ತವೆ. ಏತನ್ಮಧ್ಯೆ, ಕ್ಯಾಸ್ಸಿಯೋ ಬಗ್ಗೆ ಬಿಯಾಂಕಾ ಅವರ ಅಸೂಯೆ ನಾಟಕದ ಮುಖ್ಯ ವಿಷಯವನ್ನು ಪ್ರತಿಧ್ವನಿಸುವ ಒಂದು ಉಪ ಕಥಾವಸ್ತುವನ್ನು ಪರಿಚಯಿಸುತ್ತದೆ: ಅಸೂಯೆ ಹೇಗೆ ವಾಸ್ತವವನ್ನು ವಿರೂಪಗೊಳಿಸುತ್ತದೆ ಮತ್ತು ವಿನಾಶಕಾರಿ ಫಲಿತಾಂಶಗಳಿಗೆ ಕಾರಣವಾಗುತ್ತದೆ. ಈ ದೃಶ್ಯವು ಒಥೆಲ್ಲೋದ ಒಟ್ಟಾರೆ ನಿರೂಪಣಾ ಚಾಪಕ್ಕೆ ಪ್ರಮುಖವಾಗಿದೆ. ಆರಂಭದಲ್ಲಿ ಪ್ರೀತಿ ಮತ್ತು ನಿಷ್ಠೆಯ ಸಂಕೇತವಾಗಿದ್ದ ಕರವಸ್ತ್ರವು ಐಗೊನ ಕಥಾವಸ್ತುವಿನಲ್ಲಿ ಒಂದು ಅಸ್ತ್ರವಾಗಿ ಮಾರ್ಪಟ್ಟು ಒಥೆಲ್ಲೋ ಮತ್ತು ಡೆಸ್ಡೆಮೋನಾ ನಡುವೆ ಬಿರುಕು ಮೂಡಿಸುತ್ತದೆ. ಒಥೆಲ್ಲೋ ಒಬ್ಬ ಪ್ರೀತಿಯ ಪತಿಯಿಂದ ಅನುಮಾನಾಸ್ಪದ, ಕೋಪಗೊಂಡ ವ್ಯಕ್ತಿಯಾಗಿ ರೂಪಾಂತರಗೊಳ್ಳುವುದು ವೇಗಗೊಳ್ಳುತ್ತದೆ, ಇದು ಮುಂಬರುವ ದುರಂತ ಘಟನೆಗಳಿಗೆ ವೇದಿಕೆಯನ್ನು ನಿಗದಿಪಡಿಸುತ್ತದೆ. ಪ್ರಬಲವಾದ ಸಂಭಾಷಣೆ ಮತ್ತು.
ನಾಟಕೀಯ ವ್ಯಂಗ್ಯದ ಮೂಲಕ ಶೇಕ್ಸ್ಪಿಯರ್ ನಂಬಿಕೆಯ ಸೂಕ್ಷ್ಮತೆ ಮತ್ತು ಕುಶಲತೆ ಮತ್ತು ಅಸೂಯೆಗಳ ವಿನಾಶಕಾರಿ ಪರಿಣಾಮಗಳನ್ನು ಒತ್ತಿಹೇಳುತ್ತಾನೆ.